ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ನಗರಸಭೆ chikkamagaluru ಇವರ ಸಂಯುಕ್ತಾಶ್ರಯದಲ್ಲಿ chikkamagaluru ತಾಲೂಕು ಮಟ್ಟದ gyaranti ಸಮಾವೇಶವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಉನ್ನತಿ ಸಾಧಿಸುವ ಭರವಸೆ ಸರ್ಕಾರ, ಬೆಂಬಲವಾಗಿ ನಿಂತಿರುವ ಪ್ರಜೆಗಳಿಗೆ ಜೈಕಾರ. ಕನಸುಗಳು ಸಾಕಾರ, ಯಶಸ್ಸಿನೆಡೆ ಸಂಚಾರ, gyaranti ಯೋಜನೆಗಳ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ಇಂದು ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಪೂರೈಸಿದೆ ಎಂದು ಹೇಳಿದ್ದಾರೆ.
ಆರ್ಥಿಕವಾಗಿ ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಒಂದು, ಯಾವಾಗ ಡಿಮಾನಿಟೈಸೇಷನ್, ನಮ್ಮ ಚಲಾವಣೆ ಇರುವ ನೋಟುಗಳನ್ನು ಬದಲಾವಣೆ ಮಾಡಿ ಯಾವ ಉದ್ದೇಶದಿಂದ ಮಾಡಿದರೂ ಆ ಉದ್ದೇಶ ಈಡೇರಲಿಲ್ಲ. ಆದರೆ ಜನರಿಗೆ ಆರ್ಥಿಕವಾಗಿ ಇದರಿಂದ ತುಂಬ ಕಷ್ಟವಾಗಿದೆ. ನಂತರ ಕೋವಿಡ್ ಕೋವಿಡ್ ನಮ್ಮ ದೇಶದಲ್ಲಿ ಏನೋ ಬಂದಿದ್ದಲ್ಲ ಹೊಸದಾಗಿ. ಈ ಕೋವಿಡ್ ಬಂದಿರೋದು ಚೈನಾದಲ್ಲಿ. ಕೋವಿಡ್ ಬಂದು ಸುಮಾರು ಎರಡು ಮೂರು ತಿಂಗಳು ಆದಮೇಲೆ ನಮ್ಮ ಏರ್ಪೋರ್ಟ್ ಮೂಲಕ ಯಾರು ಪ್ಯಾಸೆಂಜರ್ಸ್ ಬರ್ತಾಯಿದ್ರು, ಆಗ ನಾವು ಕಟ್ಟೆಚ್ಚರ ವಹಿಸಿದರೆ ಬಹುಶಃ ಇದನ್ನು ಸ್ಪ್ರೆಡ್ ಆಗೋದು ತಡೀಲಿಕ್ಕೆ ಸಾಧ್ಯತೆ ಇತ್ತು. ನಂತರ G S T G S T ಸಮೇತ ಜಿ ಎಸ್ ಟಿ ಮಾಡಬೇಕು ಅಂತ ನಾವು ನಿರ್ಧಾರ ತೆಗೆದುವಾಗ ಅದನ್ನು ಜಾರಿ ಮಾಡುವಾಗ ಹಲವಾರು ಸ್ಲ್ಯಾಬ್ಗಳನ್ನು ತಂದು ಏನು ಮಾಡಿದ್ರು ಅಂದ್ಬಿಟ್ರೆ ಜನಕ್ಕೆ ಹೆಚ್ಚಿಗೆ ಹೊರೆಯಾಗುವಂತೆ ಮಾಡಿದ್ರು. ಇದರಿಂದಾಗಿ ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿತ್ತು. ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಮೊದಲಿಂದಲೂ ಯಾವ ದೃಷ್ಟಿಯಲ್ಲಿ ದೇಶವನ್ನು ಮುಂದಕ್ಕೆ ತಗೊಳ್ಲಿಕ್ಕೆ, ಅದು ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ಬೋದು, ಅವರು ಪಂಚವಾರ್ಷಿಕ ಯೋಜನೆಗಳ ಮೂಲಕ ಅವತ್ತು ಸ್ವತಂತ್ರ ಸಿಕ್ಕಿದಾಗ ಭಾಳ ಕಷ್ಟದಲ್ಲಿತ್ತು, ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟದಲ್ಲಿತ್ತು.
ಆಗ ಅದನ್ನೆಲ್ಲ ಸುಧಾರಿಸಿ ರಾಷ್ಟ್ರವನ್ನು ಒಳ್ಳೆಯ ಒಂದು ಫೌಂಡೇಶನ್ ಮೇಲೆ ಕಟ್ಟುವಂಥ ಕೆಲಸಗಳನ್ನು ಮಾಡಿದರು.
ಫಲಾನುಭವಿಗಳೇ ನೇರವಾಗಿ ಹಂಚ್ಕೊಂಡು ಆ ಯೋಜನೆ ತಲುಪಿದ್ದಕ್ಕೆ ಸಂತೋಷಪಟ್ಟು ಅವರ ಮನೆಯಿಂದನೇ ಅವರ ಕೈಯಾರೆ ಮಾಡಿದಂಥ ಸಿಹಿಯನ್ನು ತಂದು ಉಸ್ತುವಾರಿ ಸಚಿವರಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ಹಂಚಿದ್ದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಐದು ಗ್ಯಾರಂಟಿಗಳಲ್ಲಿ ಗೃಹಲಕ್ಷ್ಮಿ, ಶಕ್ತಿ, ಅನ್ನಭಾಗ್ಯ, ಯುವನಿಧಿ ಈ ಯೋಜನೆಗಳ ಜಿಲ್ಲೆಯ ಮತ್ತು ರಾಜ್ಯದ ಅಂಕಿಅಂಶಗಳನ್ನು ಈಗಾಗಲೇ ಉಸ್ತುವಾರಿ ಸಚಿವರು ಹೇಳಿದ್ದಾರೆ. ನಮ್ಮ ತಾಲೂಕಿನಲ್ಲಿ, chikkamagaluru ತಾಲೂಕಿನಲ್ಲಿ ಈಗಾಗಲೇ ಸುಮಾರು ಗೃಹಲಕ್ಷ್ಮಿ ಯೋಜನೆಯಡಿ ಅರವತ್ತ ಏಳು ಸಾವಿರ ಜನ, ಅರವತ್ತೇಳು ಸಾವಿರದ ನೂರ ಇಪ್ಪತ್ತೆಂಟು ಜನ ನೋಂದಣಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅರವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೇಳು ಜನಕ್ಕೆ ಈಗಾಗಲೇ ಪ್ರತಿ ಕುಟುಂಬಕ್ಕೆ ಎರಡು ಸಾವಿರ ಪ್ರತಿ ಮಾಯ ಬರ್ತಾ ಇದೆ. ಅದರಲ್ಲಿ ಒಂದಷ್ಟು ಒಂದು ಮೂರು ಸಾವಿರ ಜನ ಯಜಮಾನರಿಂದ ಯಜಮಾನಿಗೆ ಪಡಿತರ ಚೀಟಿನಲ್ಲಿ ಬದಲಾವಣೆ ಮಾಡುವ ಸಂದರ್ಭದಲ್ಲಿ ಆ ಮೂರು ಸಾವಿರ ಜನಕ್ಕೆ ಮಾತ್ರ ಈಗ ಯೋಜನೆ ಫಲಾನುಭವಿಗಳು ಬರ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವರಿಗೂ ಸಹ ನಮ್ಮ ಸರ್ಕಾರ ಆ ಗೃಹಲಕ್ಷ್ಮಿ ಯೋಜನೆಯ ಭಾಗ್ಯವನ್ನು ಅವರಿಗೆ ತಲುಪಿಸುವ ಕೆಲಸವನ್ನ ಮಾಡ್ತದೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಮಹಿಳೆಯರಿಗೆ ಅವರಿಗೆ ಆತ್ಮವಿಶ್ವಾಸವನ್ನ ಹೆಚ್ಚಿಸಿ ಸ್ವಯಂ ಅರಿವು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಯೋಜನೆಯನ್ನ ತಂದು ಅವರಿಗೆ ಏನು ಕುಟುಂಬ ನಿರ್ವಹಣೆಗೆ ಬೆಲೆ ಏರಿಕೆಯಿಂದಾಗಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡಲಿಕ್ಕೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿರುವ ತಂದಿದ್ದಾರೆ ಅನ್ನೋ ಒಂದು ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ತಾಲೂಕಿನಲ್ಲಿ ಅನ್ನಭಾಗ್ಯ ಯೋಜನೆ, ಬಹುಶಃ ಅನ್ನಭಾಗ್ಯ ಯೋಜನೆಯಲ್ಲಿ ನಮ್ಮ ಏನು ಮೊನ್ನೆ ಮುಖ್ಯಮಂತ್ರಿಗಳು ಅವರು ಏನ್ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಬಂದಂಥ ಬಸವಣ್ಣನವರ ವಿಚಾರಧಾರೆಗಳನ್ನ, ಹತ್ತೊಂಬತ್ತನೇ ಶತಮಾನದಲ್ಲಿ ಬಂದಂಥ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಅಳವಡಿಸಿಕೊಂಡು ಅದನ್ನ ಕಾರ್ಯರೂಪಕ್ಕೂ ತರೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೋಪಾಲಕೃಷ್ಣ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ, ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್ ಉಪಸ್ಥಿತರಿದ್ದರು.